ನಾಡಿನಾದ್ಯಂತ ಗಣಪತಿ ಬಪ್ಪನ ಆರಾಧನೆ ಬಹಳಷ್ಟು ಜೋರಾಗಿದೆ. ಈಗಾಗಲೇ ಐದು ದಿನಗಳ ಗಣಪತಿಯ ವಿಸರ್ಜನೆ ಈಗಾಗಲೇ ಆಗಿದೆ. ಅಂದ್ರೆ ಐದು ದಿನಗಳ ಹೋಗ್ತಾ ಹೋಗ್ತಕ್ಕಂಥ ಗಣಪತಿಗಳು ಮುಧೋಳದಲ್ಲಿ ಈಗಾಗಲೇ ವಿಸರ್ಜನೆ ಆಗಿದೆ. ಇನ್ನು ಕೆಲವೇ ಕೆಲವು ಹನ್ನೊಂದು ದಿನಗಳಿಗೆ ಹೋಗುವಂತಹ ಗಣಪತಿಗಳಲ್ಲಿ ಈ ಮುಧೋಳದ ಶಿವಾಜಿ ಸರ್ಕಲ್ ಬಳಿ ಇರ್ತಕ್ಕಂಥ ಗಣೇಶ ಕೂಡ ಒಂದಾಗಿದೆ. ಶಿವಶಕ್ತಿ ಯುವಕ ಸಂಘದ ವತಿಯಿಂದ ಕಳೆದ ಐವತ್ತಾರು ವರ್ಷಗಳಿಂದ ಈ ಗಣೇಶೋತ್ಸವವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮುಧೋಳ್ಚ ರಾಜ ಅನ್ನುವಂತಹ ಒಂದು ನಾಮಾಂಕಿತದಿಂದ ಗುರುತಿಸಲ್ಪಡ್ತಕ್ಕಂಥ ಈ ಶಿವಾಜಿ ಸರ್ಕಲ್ ಪಕ್ಕದಲ್ಲೇ ಇರ್ತಕ್ಕಂಥ ಗಣೇಶನನ್ನ ಬಹಳಷ್ಟು ವಿಜೃಂಭಣೆಯಿಂದ ಇಲ್ಲಿ ಪ್ರತಿ ವರ್ಷ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಈ ಪ್ರದೇಶದ ಜನರು ಆಗಿರಬಹುದು ಆರಾಧನೆಯನ್ನ ಮಾಡ್ತಾ ಬಹಳಷ್ಟು ಅದ್ಧೂರಿ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ಬಹಳಷ್ಟು ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಪ್ರತಿ ವರ್ಷ ಶಿವಾಜಿ ಸರ್ಕಲ್ನಲ್ಲಿರ್ತಕ್ಕಂಥ ಗಣಪತಿ ಅಂತ ಹೇಳಿದ್ರೆ ಅದರ ಒಂದು ಅದ್ಧೂರಿತನವೇ ಬೇರೆ. ಇಡೀ ಮುಧೋಳದಲ್ಲಿ ಇದು ಬಹಳಷ್ಟು ಫೇಮಸ್ ಆಗಿದೆ. ಇಲ್ಲಿ ನಮ್ಮ ಜೊತೆಗೆ ಯುವಕರಾಗಿರ್ಬೋದು, ಹಿರಿಯರು ನಮ್ಮ ಜೊತೆಗಿದ್ದಾರೆ. ಈ ಗಣಪತಿ ಉತ್ಸವದ ಬಗ್ಗೆ ಏನು ಹೇಳ್ತಾರೆ ಅಂತ ಹೇಳಿ ಮಾತನಾಡೋಣ. ಯಾವ ರೀತಿಯಾಗಿ ಆಚರಿಸ್ಕೊಂಡು ಬರ್ತಾ ಇದ್ದೀರಿ ಪ್ರತಿ ವರ್ಷ?
ಸರ್, ಇದು ಶಿವಶಕ್ತಿ ಸಂಘದ ವತಿಯಿಂದ ಎಲ್ಲ ಅಧ್ಯಕ್ಷರು ಆಗಲಿ, ಪದಾಧಿಕಾರಿ ಆಗಲಿ, ಎಲ್ಲ ಕಾರ್ಯಕರ್ತರು ಮತ್ತು ಹಿರಿಯರು, ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ಎಲ್ಲ ಸದಸ್ಯರು ಕೂಡಿಕೊಂಡು ಇದು ಐವತ್ತಾರು ವರ್ಷದ ಸತತ ಈ ಗಣಪತಿ ವಿಸರ್ಜನೆಯಿಂದ ಆಚರಣೆ ಮಾಡಲಾಗಿದೆ ಸರ. ಅದೇ ರೀತಿ ಈ ವಿಶೇಷ ಗಣಪತಿ ಅಂದರೆ ಏನು, ಇದು ಮುಧೋಳದಲ್ಲಿ ಒಂದು ವಿಶೇಷ ಗಣಪತಿ. ಇದಕ್ಕೊಂದು ನಾವು ಈಗ ಈಗಾಗಲೇ ನಾಲ್ಕೈದು ವರ್ಷದಿಂದ ಇದಕ್ಕೊಂದು ಹೆಸರು ನಾಮಕರಣ ಮಾಡಿದ್ವಿ, ಮುಧೋಳಚ ರಾಜ ಅಂತೇಳಿ. ಈಗ ಹೆಸರು ಇದರಂಥ ವಿಶೇಷ ಎಲ್ಲಿಲ್ಲ, ಆ ಟೈಪ್ ವಿಶೇಷ ಮಾಡ್ತೀವಿ. ಅದೇ ರೀತಿಯಾಗಿ ದೀಪಾಲಂಕಾರ ಇರ್ಬೋದು, ಚೀಲ ಎತ್ತು ಸ್ಪರ್ಧೆ ಇರ್ಬೋದು, ಹಾಗೂ ಪ್ರತಿದಿನ ಇಪ್ಪತ್ತರ ಐವತ್ತು ಕೆ ಜಿ ಲಡ್ಡು ಪ್ರಸಾದವನ್ನು ವ್ಯವಸ್ಥೆ ಮಾಡ್ತೀವಿ ರೀ. ಕಾರ್ಯಕರ್ತರಿಂದ ದಂಪತಿಗಳು ಪ್ರತಿ ಸಾಯಂಕಾಲ ಬಂದು ಪೂಜೆ ಪುನಸ್ಕಾರದಿಂದ ಎಲ್ಲರೂ ನೆರವೇರಿಸ್ತೀವಿ. ಅದೇ ರೀತಿ ಕಾರ್ಯಕರ್ತರು, ಮುಧೋಳ ಜನತೆ ಮತ್ತು ಹಿರಿಯರು ಏನು ಇದನ್ನು ಮಾರ್ಗದರ್ಶನ ಹಾಕಿ ಕೊಟ್ಟಿದ್ದಾರಲ್ಲ, ಆ ಮಾರ್ಗದರ್ಶನದಾಗ ಮುಂದುವರ್ಸೋದು ಹೊಂಟೀವಿ ರೀ. ಮುಂದಿನ ದಿನಗಳೊಳಗೆ ಇದನ್ನು ಮತ್ತು ಮುಂದುವರ್ಸಿ ವಿಸರ್ಜನೆ ಮಾಡ್ಬೇಕಂತೇಳಿ ನಮ್ದು ಎಲ್ಲರೂ ಆಸೆ ಇದೆ ಸರ್.
ಈ ಒಂದು ಶಿವಾಜಿ ಸರ್ಕಲ್ ಗಣ ಗಣೇಶ ಅಂದರೆ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ವಿಜೃಂಭಣೆ ಒಂದು ಇದೊಂದು ಸಂಭ್ರಮ. ಅಂದರೆ ಇದು ಶಿವಾಜಿ ಸರ್ಕಲ್ ಇದು ಒಂದು ಗಣೇಶನ ಅಂದರೆ ಉತ್ಸವ ಅಂದರೆ ತುಂಬ ಗ್ರಾಮೀಣ ಭಾಳ ತುಂಬ ಇಷ್ಟ. ಎಲ್ಲ ಎಲ್ಲ ಊರಲ್ಲಿ ಇಲ್ಲಿ ಜನ ಒಂದು ಐವತ್ತು ಐದು ಜನ ಬರ್ತಿದ್ದಾರೆ. ಇದೊಂದು ವಿಜೃಂಭಣೆ ಆಚರಿಸುವ ಒಂದು ಗಣೇಶನ ಎಲ್ಲರಿಗೂ ಆಶೀರ್ವಾದ ಭಾಳ ಇದೆ. ಇದು ನಮ್ಮ ಶಿವಾಜಿ ಸರ್ಕಲ್ ಚೆನ್ನಾಗಿ ಒಂದು ಈ ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಎಲ್ಲ ನಮ್ಮ ಗ್ರಾಮೀಣ ಭಾಗದವರು ಹೆಚ್ಚಿನ ಒಂದು ಈ ಒಂದು ಇದಕ್ಕೆ ಗಣೇಶನ ವಿಸರ್ಜನೆಗೆ ಬರ್ತಾರೆ ಎಂದು.
ಹೋಗುದಿನ ಡೊಳ್ಳು ಇರ್ತಾವೆ ರೀ, ಡಾಲ್ಬಿ ಸೌಂಡ್ ಇರ್ತೈತೆ, ಲೈಟಿಂಗ ಎಲ್ಲ ಡೆಕೋರೇಷನ್ ಅದು ಮಾಡಿರ್ತಾರೆ, ಚಲೋ ಅಂದ್ರೆ ಡಿ ಜೆ ಅಂದ್ರೆ ಸರ ಈಗ ನಾವು ನಾಲ್ಕು ವರ್ಷ ಆತ್ರಿ ಅದೇ ಡಿ ಜೆ ಹೇಳತ್ತೀವಿ ರೀ. ಸ್ವಲ್ಪ ಚಲೋ ಚಲೋ ಡಿ ಜೆ ಐತ್ರಿ. ನಾವು ಸ್ವಲ್ಪ ಕ್ಲಿಯರ್ ಕಿರಿಕಿರಿ ಇಲ್ಲಾರ್ದ ಡಿ ಜೆ ಹೇಳಿವ ಸ್ವಲ್ಪ ಚಲೋ. ಹಾಂ ಹಾಂ, ಅಂಥದ್ದೆಲ್ಲ ಚಲೋ ಐತೆ, ನಡ್ದೈತೆ ರೀ. ಹಾಂ.
ಮತ್ತು ನಮ್ಮ ಗಣಪತಿ ಮುಂದೆ ಡೊಳ್ಳಿನ ವ್ಯವಸ್ಥೆ ಮಾಡಿರ್ತೀವಿ ಸರ. ಪ್ರತಿ ವರ್ಷ ಮೊದಲು ನಮ್ಗೆ ಅದನ್ನು ಡೊಳ್ಳ ಒಂದು ಮೂವತ್ತು ಜೋಡ್ ಡೊಳ್ಳು ಬರತ್ತಾರ ಸರ. ಆ ಡೊಳ್ಳು ತೊಗೊಂಡು ಮುಂದಿನ ವಿಸರ್ಜನೆ ಹಾಂ ಮೂವತ್ತು ಜೋಡ್ ಬೇರೆ ಬೇರೆ ಗ್ರಾಮದ ಸರ. ಅದಂತರೂ ನಾವು ಮೊದ್ಲಿಂದ್ರ ಅದೊಂದು ಪದ್ಧತಿ ಐತ್ರಿ. ಆ ಡೊಳ್ಳು ಯಾವ ಕಾಲಕ್ಕೂ ನಾವು ಬಿಡಲ್ಲ. ಅದು ಅದೊಂದು ನಮ್ಮ ಸಂಕೇತ ಅದೊಂದು. ಅದ್ರ ಮುಂದಿಂದ ಇವು ಎಲ್ಲ ಕಾರ್ಯಕ್ರಮಗಳು ಈಗಾಗಲೇ ಯಶಸ್ವಿ ನಡೆದೈತಿ ಸರ. ಮುಂದೆ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ ಸರ್.
ಓಕೆ, ಏನಂತ ಹೇಳಿದ್ರೆ ಶಿವಾಜಿನ ಎಷ್ಟು ಆರಾಧನೆ ಮಾಡ್ತೀವ ಹಿಂದೂಗಳು, ಅದೇ ರೀತಿಯಲ್ಲಿ ಗಣಪತಿಯನ್ನು ಕೂಡ ಅಷ್ಟೇ ಆರಾಧನೆ ಮಾಡ್ತಾರೆ. ಹಾಗಾಗಿ ಶಿವಾಜಿಯ ಮೂರ್ತಿಯ ಪಕ್ಕದಲ್ಲೇ ಗಣೇಶ ಇವತ್ತು ಕುಳಿತುಕೊಂಡಿದ್ದಾರೆ. ಬಹಳಷ್ಟು ವಿಜೃಂಭಣೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಕಳೆದ ಐವತ್ತಾರು ವರ್ಷಗಳಿಂದ ಏನಂತ ಹೇಳಿದ್ರೆ ಡೊಳ್ಳಿನ ಸಂಪ್ರದಾಯವನ್ನು, ಅಂದ್ರೆ ವಿಸರ್ಜನೆ ಸಂದರ್ಭದಲ್ಲಿ ಡೊಳ್ಳು ವಾದ್ಯಗಳನ್ನು ಕರೆಸುದು, ಸರಿಸುಮಾರು ಸುತ್ತಮುತ್ತಲ ಗ್ರಾಮದಲ್ಲಿರ್ತಕ್ಕಂಥ ಡೊಳ್ಳಿನ ಏನು ತಂಡಗಳಿದೆ ಅವುಗಳನ್ನ ಕರೆಸ್ತಾರೆ. ಜೊತೆಗೆ ಆಧುನಿಕ ಕೆಲವೊಂದಿಷ್ಟು ವಾದ್ಯ ಮೇಳಗಳನ್ನು ಕೂಡ ಬಳಸಿಕೊಂಡು ಯಾವುದೇ ರೀತಿಯಾದಂತಹ ಅಸಂಬದ್ಧ ಆಚರಣೆಗಳಿಗೆ ಅನುಮತಿಯನ್ನು ಕೊಡಲಾರ್ದೆ ಸಾಂಪ್ರದಾಯಿಕ ಬದ್ಧವಾಗಿ ಈ ಒಂದು ಗಣೇಶೋತ್ಸವವನ್ನು ಆಚರಿಸೋದಕ್ಕೆ ಎಲ್ಲ ಹಿರಿಯರಾಗಿರ್ಬೋದು, ಯುವಕರು ಆಗಿರ್ಬೋದು, ಶಿವಶಕ್ತಿ ಯುವಕ ಸಂಘದ ಎಲ್ಲ ಮಿತ್ರರು ಕೂಡ ಈಗಾಗಲೇ ಸಜ್ಜಾಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.